ಈ ಮಾತು ಯಾಕೆ ಹೇಳ್ತಾನಂದ್ರ, ಘೋಷಣೆ ಮಗ ಏನ್ ಮಾಡಿರ್ತಾನ, ಒಂದ್ ಸ್ವಲ್ಪ ಶ್ರಮ ಪಟ್ಟಿರ್ತಾನ. ರಂಡಿ ಮಗ ಏನ್ ಮಾಡಿರ್ತಾನಂದ್ರ, ಅವ್ರವ್ ಏನ್ ಮಾಡಿ ಅವ್ರು ಚೈನಿ ಮಾಡಕ್ ರೊಕ್ಕ ಕೊಟ್ಟಿರ್ತಾಳ ಗೊತ್ತಿರೋದಿಲ್ಲ. ಅದಕ್ಕ ಬಹಳ ಏನ್ ಹೊಡ್ಕೋತಾರಲ್ಲ ಅವ್ರ ರಂಡಿ ಮಕ್ಕಳಾಗಬೇಡ್ರಿ, ಮನುಷ್ಯನ ಮಕ್ಕಳಾಗಿ ರೈತರ ರಕ್ತ ಕುಡಿಬೇಡ್ರಿ, ಕಬ್ಬಿನ ಹಾಲಟ ಕುಡ್ರಿ, ಅವ್ರ ಯೋಗ್ಯ ಬೆಲೆ ಕೊಡ್ರಿ, ಸ್ವಾಭಿಮಾನದಿಂದ ಬದುಕ ಕಲೀರಿ. ನಾಳೆ ನಮ್ಮ ರೈತರಂಗ ಹಾದಿ ಮ್ಯಾಗ ಕೂತಿ ಹಾದಿ ಮ್ಯಾಗ ಉಣ್ಣತ್ತಾರ, ಆ ಪರಿಸ್ಥಿತಿ ನಿಮ್ಮ ಮಕ್ಕಳಿಗೆ ಬರಬಾರ್ದಂದ್ರೆ ಇಲ್ಲಿ ಬರ್ಬೇಕು, ನೀವು ಬರ್ಬೇಕು, ಕಬ್ಬಿನ ಬೆಲೆ ಘೋಷಣೆ ಮಾಡ್ಬೇಕ. ಈಗ ನೀವೇನ್ ಬೇಕಾಗಿಲ್ಲ, ಇಲ್ಲಿ ತಗೋಂತ ಸ್ಥಿತಿ ಇಲ್ಲ. ಯಾವಾಗಾದ್ರೂ ಇಲ್ಲಿ ಗುದಿಮ್ಯಾಗ ಹೊಕ್ಕ ಬಳಕ ಅದ್ರಾಗ ನೀರ್ ನಾವು ರೈತರು ಬಿಟ್ಟು ಅಂದ್ರೆ ಮ್ಯಾಲ ಬರ್ಬೇಕ. ಆ? ಆ ಗುದಿಮ್ಯಾಗ ನೀರ್ ಬಿಡಿಸೋಕ್ಕಿಂತ ಮೊದಲ ನೀವು ಹೊರಬಿದ್ದು ಬಂದ್ರೆ ಅಂದ್ರೆ ನಿಮ್ದು ಒಳಿತಾಕೈತೆ ಅಂತ ಹೇಳಿ ನನಗನಿಸಿಕೆ. ಅದಕ್ಕ ಮೂರ್ ನಾಲ್ಕು ದಿವಸ ಹೊತ್ತಾತು, ಯಾವ ಅಧಿಕಾರಿಗಳಿಗೇನು ಅರಿಕಿಲ್ಲ. ಏನ್ ನೀವೇ ಹೇಳ್ತಾರ, ನನಗೆ ಅದಾಗೈತಿ ಇದಾಗೈತಿ ಕೂಲಿ ಕಡೆ ಐತಿ ಅನ್ನೋ ಮಾತಾ ಹೇಳ್ತಾರೆ. ಆ ಅದನ್ನ ಬಿಡ್ರಿ, ಅದನ್ನ ಅದನ್ನ ಬಿಡ್ರಿ. ನಿಮ್ ಕೂಲಿ ಕಡೆ ಮಾತಾಡೋಲ್ಲ ಬಿಡ್ರಿ, ಹೊರಗೆ ಬರ್ರಿ, ಹೊರಗೆ ಬರ್ರಿ. ಕಾಮಗ ಕಬ್ಬು ಬೆಳ್ತಾವ, ರೈತರು ಶ್ರಮ ಪಟ್ಟು ಬೆಳೆಸಿದಾರ, ರೇಟ್ ಕೊಡ್ರಿ, ಬಡ ಬಡ ಸಕ್ಕರೆ ಮಾಡ್ಕೊಂಡು ನೀವು ಲಾಭ ಮಾಡ್ರಿ, ಅವ್ರಿಗೂ ಮಾಡ್ರಿ. ಇದು ಒಳಿತಾಕೈತಿ ಇದು. ಇಲ್ಲ ಅಂದ್ರೆ ನಿಮ್ ಪರಿಸ್ಥಿತಿ ಕೆಡ್ತೈತಿ. ನಾವು ಈಗ ಒಂದು ವಿಚಾರ ಮಾಡಿದವ, ನಮಗೆ ಎಷ್ಟ್ ಹಾಕೈತೆ ಎಲ್ಲ ಸಿರಿಧಾನ್ಯಗಳು ಬೆಳ್ಕೊಂಡ ಗಾಣ ಕೆಟ್ಟ ಹತ್ತೈತೆ, ಅಟ್ಟ ಕಬ್ಬು ಬೆಳ್ಕೊಂಡ ನಿಮ್ಮನ್ನ ಮನೆ ರೊಟ್ಟಿ ತಿನ್ಸ್ಬೇಕನ್ನೋದು ನಮ್ಮಲ್ಲಿ ಐತಿ. ಆದ್ರ ನಿಮಗೂ ಅದು ಆಗಬಾರ್ದು. ಯಾಕಂದ್ರ ರೈತರಂದ್ರ ಎಲ್ಲಾರು ವತಿಯಿಂದ ಕಾಳಜಿ ಮಾಡ್ತಿರ್ತೇವೆ ನಾವು. ಯಾರೋ ಒಬ್ಬ ತ್ರಾಸ ಆದ್ರೂ ಅದು ಅವ್ನ್ ತ್ರಾಸ ಆಗೈತಿ ಅನ್ನೋ ಜೀವನ ಅದು ಯಾರ ರೈತ ಕುಟುಂಬದ. ಅದಕ್ಕೆ ನೀವು ಈಗ ಸಾವಿರಾರು ಕೋಟಿ ಖರ್ಚು ಮಾಡಿ ಫ್ಯಾಕ್ಟ್ರಿ ಕಟ್ಟಿದ್ದಾರೆ, ಅದು ನಿಮಗೂ ಅನ್ಯಾಯ ಆದ್ರೂ ನಮಗೂ ಶ್ರೇಷ್ಠ ಅಲ್ಲ. ನೀವು ಬದುಕಬೇಕು, ನಾವು ಬದುಕಬೇಕು. ಅಂತಮ್ರಂಗ್ ಹೋಗುವಂತ ದಿನಮಾನ ಬಂದೈತಿ. ಅದಕ್ಕೆ ಹಾದಿಗೆ ಬಂದ ನೀವು ರೇಟ್ ಪುಕಾರಿಸಿ ನಿಮ್ ಫ್ಯಾಕ್ಟ್ರಿ ಚಾಲೂ ಮಾಡ್ಬೇಕಂತ ಹೇಳಿ ನನ್ನ ಅನಿಸಿಕೆ ಐತಿ. ಅದಕ್ಕ ಇವತ್ತು ಮಧ್ಯಾಹ್ನ ನೀವು ಮೂರ್ ಒಳಗ ಮೂರು ಗಂಟೆ ತನಕ ನೀವು ಬಂದ ನೀವು ರೇಟ್ ಘೋಷಣೆ ಮಾಡ್ಬೇಕ. ರೇಟ್ ಘೋಷಣೆ ಮಾಡ್ರಿ ಅಂದ್ರ ಬಹಳ ಒಳ್ಳೇದಾಕೈತಿ, ರೈತರು ಸುಖ ಆಕೈತಿ, ಚಲೋ ಆಕೈತಿ. ನಿಮ್ಗೇನ್ ಬಹಳ ಬೇಡ ಆಯ್ತಿಲ್ಲ. ಈಗ ಹೊರಗ ಎಲ್ಲಾ ಕಡೆ ಅವನವನು ಮಹಾರಾಷ್ಟ್ರಾಗ ಆ ಮೂರ್ ಸಾವಿರದ ಏಳ್ನೂರ ತನಕ ರೇಟ್ ಕೊಡತ್ತಾರ. ಅವ್ರ ನೂರ್ ಕಿಲೋಮೀಟರ್ ಒಯ್ಯತ್ತಾರ. ನಿಮ್ಗೆ ಇಪ್ಪತ್ ಇಪ್ಪತ್ತೈದು ಕಿಲೋಮೀಟರ್ದಾಗ ನಿಮ್ಗೆ ರೇಟ್ ಬರೋಸಿಲ್ಲ ಅಂದ್ರ ನೀವ್ ಯಾವ ಚಾರ್ಜ್? ಇಲ್ಲ ನಮ್ಮ ಹಿಂದ್ಕಡೆ ಒಂದ್ ಹಂಗ ಮಾಡ್ರ. ನಮ್ಮ ಮಂದೆಲ್ಲ ಕೂಡಿ ಘಟಪ್ರಭಾದಾಗ ಏನ್ ಮಾಡ್ರಂದ್ರ, ರಾಜಸ್ಥಾನ ಅಂಗಡಿಗೆ ಅವ್ರು ಸೋಯಿ ಕೊಟ್ಟಿಲ್ಲ, ಇವ್ರು ಲಾಭ ತಿಂದ್ರೆ ಇವ್ರು ರೂಪಾಯಿ ಎಂಟನೇ ಬಾರನೇ. ಆ ರಾಜಸ್ಥಾನದವ್ರು ಬಂದ್ ಅಂಗಡಿ ಹಾಕನ ಏನ್ ಮಾಡ್ರಿ ಗೊತ್ತೇನ? ಎಲ್ಲಾ ಅಂಗಡಿಯವ್ರು ಕೂಡ ರಾಜಸ್ಥಾನದವ್ರಿಗೆ ಬೆಳಗಾವದಿಂದ ಏನ್ ರೇಷನ್ ಬರ್ತೈತ ಆ ಗಾಡಿಗೆ ಹೇಳಿ ಬಂದ್ ಮಾಡಿಸ್ಬಿಡಕತ್ರ.
ಬಂದ್ ಮಾಡಿಸೋದು, ರಾಜಸ್ಥಾನ ಅಂಗಡಿ ಕೇಳಿಸೋದ, ಅವ್ರು ಇಲ್ಲಿ ಬಾಳೆ ಮಾಡಿ ಕೊಡುವಂಗಿಲ್ಲ ಅಂದ್ರ. ನಾನು ಅಲ್ಲೇ ಇದ್ನಿ, ನಾ ಹೇಳಿನ ಯಾಕ್ರೆ ಗಂಡು ಮಕ್ಕಳು ಅಂತ ಕೇಳಿನ. ಅವರ ಬೆಳಗಾವದಿಂದ ಮಾಲ್ ತಂದ ಈ ರೇಟ್ಲೆ ಕೊಡ್ತಾರ, ನೀವು ಅಲ್ಲಿಂದನೇ ಖರೀದಿ ಮಾಡ್ತೀರಿ, ಅವ್ರಿಗೆ ಹೆಂಗ್ ಭರೋಸೈತಿ, ನಿಮಗೆ ಯಾಕೆ ಭರೋಸಿಲ್ಲ? ನೀ ಯಾವ ಏನ್ರಿ ರೇಷನ್ ಬಂದ್ ಮಾಡ್ರನ, ನನ್ನ ಸ್ವಂತ ಎರಡು ಟ್ರಕ್ ಅದಾವ, ರೇಷನ್ ನಾ ತಂದು ಕೊಡ್ತಾನೆ ಸಪ್ಲೈ, ಯಾವ ಪವರ್ ಇದ್ರೆ ಬಂದ್ ಮಾಡಕ್ ಬರ್ರಿ ನೀವು ಇನ್ನ. ಅವಾಗ ಮುಕ್ಕಳಿ ಮುಚ್ಕೊಂಡ್ ಗಪ್ಪ ಆದ್ರ. ಹಂಗ ಇವ್ರ ರೂಪಾಯಿಗೆ ರೂಪಾಯಿ ಲಾಭ ತಿನ್ನಾರ ನೋಡಿ, ಇವ್ರು ಎಂಟು ದಿನಕ್ಕೆ ಒಮ್ಮೆ ಊಟ ಮಾಡ್ತಾರ, ಅವ್ರ ನಾಲ್ಕನೇದು ಮ್ಯಾಗ ಮಾಡಿ ದಿವ್ಸಕ್ಕೆ ನಾಲ್ಕುನೂರು ಗಳಿಸ್ಕೋತಾರ ಅವ್ರು. ಚಾಯ್ನಾರ್ ತನ ತೆಗೆದವ್ರು. ಇವ್ರು ಒಮ್ಮೆ ಹಡಗಾಕಿ ನುಂಗ್ತಾರ, ಹಡಗ ನುಂಗಾಕ ಹಂಗ ಆಗ್ಬಾರ್ದು. ರೈತರೊಳಗು ನೀವು ಹಡಗ ನುಂಗಾಕಿದ್ರೆ ಈಗ ಎಂಟು ಸಾವಿರ ಒಂಬತ್ತು ಸಾವಿರ ಹನ್ನೊಂದು ಸಾವಿರ ಒಂದು ಟನ್ನಿಂದ ಲಾಭ ಆಗೋದ್ನಾಗ ರೈತರಿಗೆ ಮೂರುವರೆ ಸಾವಿರ ಕೊಡೋರಂತ ನಿಮ್ಮ ಮೂರ್ಖರ ನೀವು ಯಾರು ಇಲ್ಲ. ರೈತರಂದ್ರೆ ಏನು ತಿಳ್ಕೊಂಡ್ರಿ ನೀವು? ಎಲ್ಲರಿಗೂ ಇಡೀ ಎಂಬತ್ತು ಕೋಟಿ ಜೀವರಾಶಿಗಳಿಗೆ ಅನ್ನ ಹಾಕುವಂತ ರೈತ. ಆ ರೈತರ ನಿಮ್ಗೆ ಕನಿಕರ ಇರಲಿಲ್ಲ ಅಂದ್ರ ನೀವು ಯಾವ ಪಾಪ ಕಳಿತೀರಿಪ್ಪ ನೀವ? ಅದಕ್ಕ ಈಗ ನಮ್ದೇನೈತ, ನಾವು ಒತ್ತಾಯ ಮಾಡಿ ಹೇಳ್ತಾವ ಈ ರೈತ ಸಂಘದ ವೇದಿಕೆ ಮುಖಾಂತರ, ಈಗ ನೀವು ಬಂದ ರೈತರಿಗೆ ಘೋಷಣೆ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡ ಈ ಜನ ದಿನ ದಿನಕ್ಕೆ ಹೆಚ್ಚಾಗತ್ತೆ, ಕಡಿಮೆ ಆಗುದಿಲ್ಲ.
ಅಲ್ಲಿ ರೊಟ್ಟಿ ಗಾಡಿ ಬರ್ಲಿಕ್ಕತ್ತ ಸ್ವಲ್ಪ ರೈತರಿಗೆ ಅನುಕೂಲ ಮಾಡಿಕೊಡ್ರಿ.
ಈಗ ಯಾವ್ರ
ಈ ಕಡೆ ಬರ್ಲಿ ಅದು. ಎಲ್ಲಿಂದ ಬರ್ಲಿಕ್ಕತ್ತದ್ರಿ?
ಈಗ ನಮ್ಮ ರೈತರು ರೊಟ್ಟಿ ಕಟ್ಕೊಂಡ ಗಾಡಿ ಹುಡ್ಕೊಂಡ ಬಾರ್ಸ್ಕೊಂಡ.